ಮಾನ್ಯರೇ, ಪೊಲೀಸ್ ಧ್ವಜ ದಿನಾಚರಣೆ ಕವಾಯತಿನಲ್ಲಿ 16 ಜನ ಅಧಿಕಾರಿಗಳು, 200 ಇತರ ಸಿಬ್ಬಂದಿಗಳು ಹಾಜರಿದ್ದು ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಿದ್ಧವಿದೆ.
ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆಯ ಕಾರ್ಯಕ್ರಮವನ್ನು ಮತ್ತೊಮ್ಮೆ ಸ್ವಾಗತಿಸ್ತಕ್ಕಂತಹ ಶುಭ ಕ್ಷಣ ಮತ್ತೊಮ್ಮೆ ಬಂದಿದೆ. ನಮ್ಮ ವಿಜಯಪುರ ಜಿಲ್ಲೆಯ ಪೊಲೀಸ್ ಪಡೆ, ನಮ್ಮ ಜಿಲ್ಲೆಯ ಪೊಲೀಸ್ ಸೇವೆ, ಸಾಹಸ ಹಾಗೂ ಅರ್ಪಣಾ ಮನೋಭಾವ ಬಹಳ ಶ್ಲಾಘನೀಯವಾದದ್ದು. ಇಂದಿನ ಕಾರ್ಯಕ್ರಮ ನಾಡಿನ ಜಿಲ್ಲೆಯ ಪೊಲೀಸ್ ಧೈರ್ಯ, ಶೌರ್ಯ, ಅಪರಾಧ ಪತ್ತೆ ಹಾಗೂ ಜನರ ಸಮಾಜದ ಸುಸ್ಥಿರತೆಗೆ ನಮ್ಮ ಜಿಲ್ಲೆಯ ಪೊಲೀಸ್ ನಿರಂತರವಾಗಿ ಶ್ರಮಿಸ್ತಾ ಇದೆ. ಇವತ್ತಿನ ಕವಾಯತ್ ತಂಡಗಳ ಪರಿವೀಕ್ಷಣೆಗಾಗಿ ಶ್ರೀ ನಚಿಕೇತ್ ಜನಗೌಡ ಅವರು ತೆರೆದ ವಾಹನದಲ್ಲಿ, ಶುಭ್ರವಾದ ತೆರೆದ ವಾಹನ, ಶ್ರೀ ಪ್ರವೀಣ್ ನಿಗಾಡಿಯವರು ನಿಧಾನವಾಗಿ ವಾಹನವನ್ನು ಚಲಾಯಿಸ್ತಾ ವಿವಿಧ ಪಥ ಸಂಚಲನ ತಂಡಗಳ ಪರಿವೀಕ್ಷಣೆ. ಶ್ರೀ ನಚಿಕೇತ್ ಜನಗೌಡ್ ಉಕ್ಕುವ ತಾರುಣ್ಯದಲ್ಲಿ ವಾಯುಸೇನೆಯನ್ನು ಸೇರಿ ಬ್ಲೂ ಸ್ಟಾರ್, ಕಾರ್ಗಿಲ್ನಂತಹ ಕಾಠಿಣ್ಯಗಳನ್ನು ಎದುರಿಸಿ ಬದುಕಿನ ಕನಸನ್ನು ನನಸಾಗಿರಿಸಿಕೊಂಡತಕ್ಕಂಥ, ಎಲ್ಲವನ್ನ ಜಾಣತನದಿಂದ ನಿಭಾಯಿಸಿದ ಕೀರ್ತಿ ನಚಿಕೇತ್ ಜನಗೌಡ್ ಅವರು.
ಮುಖ್ಯ ಅತಿಥಿಗಳಿಗೆ ನಚಿಕೇತ್ ಜನಗೌಡ್, ತಂದೆ ಸಿದ್ದಪ್ಪ, ತಾಯಿ ಲೀಲಾವತಿ, 1964ರಲ್ಲಿ ಜನಿಸಿರ್ತಕ್ಕಂಥ ಮುಖ್ಯ ಅತಿಥಿಗಳು. ಇವರ ಪ್ರಾಥಮಿಕ ಶಿಕ್ಷಣವನ್ನ ವಿಜಯಪುರದ ಪ್ರತಿಷ್ಠಿತ ಸೈನಿಕ ಶಾಲೆಯಲ್ಲಿ ಪೂರೈಸಿ 3/9/1982ರಲ್ಲಿ ಭಾರತದ ಸೇನೆಯ ಭಾಗವಾದ ಏರ್ಫೋರ್ಸ್ ಸೇವೆಗೆ ಆಯ್ಕೆಯಾಗಿ ಸುಮಾರು 20 ವರ್ಷಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನ ಭಾರತ ಮಾತೆಗೆ ಸಲ್ಲಿಸಿ, ಈ ಸಂದರ್ಭದಲ್ಲಿ 1984ರಲ್ಲಿ ನಡೆದಿರ್ತಕ್ಕಂಥ ಆಪರೇಷನ್ ಬ್ಲೂ ಸ್ಟಾರ್ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಅಮೃತಸರದಲ್ಲಿ ಕರ್ತವ್ಯವನ್ನು ನಿರ್ವಹಿಸುವುದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ. ಅದೇ ರೀತಿಯಾಗಿ 1999ರಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ ಜಮ್ಮುವಿನ ನಗರೋಟಾ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸಿರುವುದು ಅವರ ಸಾಧನೆಗೆ ಒಂದು ಮುಕುಟವಾಗಿದೆ. 20 ವರ್ಷಗಳ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಮುಖ್ಯ ಅತಿಥಿಗಳು ತಮ್ಮ ಜ್ಞಾನದ ದಾಹವನ್ನ ಇಂಗದೆ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಪಂಜಾಬ್ ವಿಶ್ವವಿದ್ಯಾಲಯದಿಂದ ಬಾಹ್ಯ ಅಭ್ಯರ್ಥಿಯಾಗಿ ಪದವಿ ಶಿಕ್ಷಣವನ್ನು ಪೂರೈಸಿ 2007ರಲ್ಲಿ ನಡೆದಿರ್ತಕ್ಕಂಥ PSI ಪರೀಕ್ಷೆಯಲ್ಲಿ ಆಯ್ಕೆಯಾಗಿ ಕಲಬುರಗಿಯಲ್ಲಿ ತರಬೇತಿಯನ್ನು ಪಡೆದುಕೊಂಡು ನಾಡಿನ ಹಲವಾರು ಜಿಲ್ಲೆಗಳಲ್ಲಿ ರಾಮನಗರ, ಬೆಂಗಳೂರು, ವಿಜಯಪುರ, ಯಾದಗಿರಿ ಜಿಲ್ಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ 2020ರಲ್ಲಿ PSIಯಿಂದ CPI ಆಗಿ ಪದೋನ್ನತಿಯನ್ನು ಹೊಂದಿ CPI ರೈಲ್ವೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ 2020 ಜನವರಿ 16ರಂದು ವಿಜಯಪುರ ಜಿಲ್ಲೆಯ ಡಿಸ್ಟ್ರಿಕ್ಟ್ ಸ್ಪೆಷಲ್ ಬ್ರಾಂಚ್ನ ಪ್ರಭಾರವನ್ನು ವಹಿಸಿಕೊಂಡು ಜುಲೈ 30ರಂದು ನಿವೃತ್ತ ಹೊಂದಿರುವ ಮುಖ್ಯ ಅತಿಥಿಗಳು ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು. ಈ ಒಂದು ಜನನಿ ಜನ್ಮಭೂಮಿ ಚ ಸ್ವರ್ಗಾದಪಿ ಗರೀಯಸಿ ಎನ್ನುವ ಹಾಗೆ ಜನ್ಮಭೂಮಿ ಹಾಗೂ ಕರ್ಮಭೂಮಿ ಎಲ್ಲಕ್ಕಿಂತ ಮಿಗಿಲಾದದ್ದು. ಜನ್ಮಭೂಮಿಯು ಕೂಡ ವಿಜಯಪುರ, ಕರ್ಮಭೂಮಿಯು ಕೂಡ ವಿಜಯಪುರ. ಇವತ್ತಿನ ಮುಖ್ಯ ಅತಿಥಿಗಳು ನಮ್ಮೆಲ್ಲರ ಹೆಮ್ಮೆ.
ಪಥ ಸಂಚಲನ ತಂಡಗಳ ವೀಕ್ಷಣೆಯ ನಂತರ ಇಂದಿನ ಗೌರವಾನ್ವಿತ ಅತಿಥಿಗಳು ನಚಿಕೇತ್ ಜನಗೌಡ ಅವರು ವೇದಿಕೆಗೆ.
ಕೋರುತ್ತೇನೆ.
10 ತುಕಡಿಗಳ ಕವಾಯತ್ನ ಗೌರವ ವಂದನೆಯ ಅನುಮತಿಯನ್ನು ಪಡೆದುಕೊಂಡಿದ್ದಾರೆ. Parade commander Shri Vitthal Kokatnur, RPI, ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ವಿಜಯಪುರ.